ಬಾಬಾ ಸಾಹೇಬ್ರು ಅದನ್ನು ಮತ್ತೆ ನೆನಪಿಸ್ಕೊಟ್ರು. ಈಗ ಮತ್ತೆ ನಾವು ಅದನ್ನು ಸಾವಿರ ಸಾರಿ, ಸಾವಿರ ಸಾವಿರ ಸಾರಿ ನಮ್ಮ ಸಮಾಜದ ಮುಂದೆ ಹೇಳಬೇಕಾಗಿದೆ, ಮತ್ತೆ ಮಾಡಿ ತೋರಿಸ್ಬೇಕಾದಂಥ ಅನಿವಾರ್ಯತೆ ಇದೆ. ಯಾಕಂದ್ರೆ ಬಾಬಾ ಸಾಹೇಬ್ರು ಎರಡು ಮಾತನ್ನ ಹೇಳ್ತಾರೆ, ಒಂದು ಆದರ್ಶತೆ, ಇನ್ನೊಂದು ಗುರಿ. ಒಂದು ಆದರ್ಶರಾಗಿರ್ಬೇಕು, ಇನ್ನೊಂದು ಗುರಿ ಇರಬೇಕು. ಈ ಎರಡರಲ್ಲಿ ಒಂದು ಹೋದ್ರೂ ಕೂಡ ಒಂದು ಒಂಟಿ ಕಾಲಲ್ಲಿ ಎಷ್ಟು ಹೊತ್ತು ಅಂತ ನಡೆಯಕ್ಕಾಗತ್ತೆ ಅಲ್ವಾ? ಸೊ ಅದು ಗುರಿ ಮುಟ್ಟೋದಕ್ಕಾಗೋದಿಲ್ಲ. ಆದ್ರಿಂದ ನಮ್ದು ಎರಡೂ ಕಾಲು ಸರಿಯಾಗಿರ್ಬೇಕು ಅಂತಂದ್ರೆ ನಮ್ದು ಗುರಿನೂ ಸರಿಯಾಗಿರ್ಬೇಕು, ಒಂದು ಆದರ್ಶತೆಯನ್ನು ಸರಿಯಾಗಿರ್ಬೇಕು. ಆದ್ರಿಂದ ಇವತ್ತು ನೀವು ಇಲ್ಲಿ ಸೇರಿದ್ದೀರಾ, ಮೂರ್ಖರು ಯಾರು ಅನ್ನೋದನ್ನ ಗುರುತಿಸೋದನ್ನ ಕಲೀರಿ. ಆಮೇಲೆ ಆದರ್ಶತೆ ಮತ್ತು ಗುರಿಯನ್ನ ಸರಿಯಾಗಿ ಇಟ್ಕೊಳ್ಳಿ. ಶೀಲವನ್ನ ಪಾಲನೆ ಮಾಡೋದ್ರ ಮೂಲಕ ನೀವು ಆದರ್ಶರಾಗಿ ಬೆಳೆಯಿರಿ ಅನ್ನುವಂಥ ಸಂದೇಶವನ್ನ ಹೇಳಿ ನಿಮ್ಗೆಲ್ರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತ ಹೇಳಿ ಇಲ್ಲಿಗೆ ಸಮಾಪ್ತಗೊಳಿಸ್ತಾ ಇದ್ದೀನಿ.
ಸಾಧು ಸಾಧು ಸಾಧು.
ಸಿಂದಗಿಯಿಂದ ಅಂಬೇಡ್ಕರ್ ಭವನದಿಂದ ನಾವು ಅಶೋಕ ಧಮ್ಮ ವಿಜಯ ಬುದ್ಧವಿಹಾರ ನಡ್ಕೊಂಡು ಹೋದ ನಡೆಯೇನೋ ಪ್ರಾರಂಭ ಮಾಡೋದು ಮಧ್ಯದಲ್ಲಿ ಎಷ್ಟು ಶ್ರಮ ಇತ್ತು ನಮಗೆ. ನಮ್ಮ ಶರೀರ ನಾವು ಇಟ್ಕೊಂಡು ಹೋಗ್ತಂತ ಕಷ್ಟ. ಆದರೆ ನಿನ್ನೆ ಯಾತ್ರೆ ಮಾಡ್ತಾರೆ ನೋಡ್ರಿ, ಸಿಂದಗಿ ಅಶೋಕ ಧಮ್ಮ ವಿಜಯ ಬುದ್ಧ ವಿಹಾರದಿಂದ ನಾವು ವಿಹಾರ ಕಟ್ತಕ್ಕಂಥ ಆ ಕೇಂದ್ರ ಸ್ಥಳಕ್ಕೆ ನಡ್ಕೊಂಡು ಹೋದ್ರೆ, ನಡೆಯುವಾಗ ನಾವು ಪ್ರತಿಯೊಂದು ಹೆಜ್ಜೆನೂ ಹೊಸ್ದಾಗಿ ಇಡ್ತಾ ಇದ್ವಿ. ಜ್ಯೂಸು ಹೊಸ್ದಾಗಿ ಕುಡಿದು ವರ್ತಮಾನದಲ್ಲಿ ಬಂದು ನಾವು ಬಂದ್ರೆ ಇವತ್ತು ಟೈಮ್ ಏನಾಗೋಯ್ತು, ಹೊಟ್ಟೋಯ್ತು, ಹಳದಾಗೋಯ್ತು. ಪೂಜೆ ಮಾಡಿಸೋದು ಪ್ರೆಸೆಂಟೇ ತಕ್ಷಣ. ಹಾಗೆ ನಮ್ಮ ಜೀವನ, ನಮ್ಮ ಬದುಕು ಭಾಳ ಪ್ರಕೃತಿ ನಿಯಮದ ಪ್ರಕಾರ ಚಲನಶೀಲವಾಗಿದೆ. ಆದ್ದರಿಂದ ನಾವು ಮಾಡಬೇಕಾಗಿರೋದು ಬಿಡುವಂಟೇವಲಿ ಅಂತರಂಗದ ಪ್ರಯಾಣ. ಅಷ್ಟಾಂಗ ಮಾರ್ಗ ಇದೆಯಲ್ಲ, Four Noble Truth and Eightfold Path. ನಮ್ಮ ಸಮಸ್ಯೆ ಅಂಬೇಡ್ಕರ್ ಪ್ರಕಾರದ ಸಮಸ್ಯೆನೇ, ಬುದ್ಧರ ಪ್ರಕಾರ ದುಃಖ. ಅಂಬೇಡ್ಕರ್ ಸಮಸ್ಯೆ ಕಾರಣ ಹುಡುಕಿ ನಮ್ಮ ದುಃಖಕ್ಕೆ ಕಾರಣ, ಅದಕ್ಕೆ ಪರಿಹಾರ, ನಿವಾರಣೆ, ನಿವಾರಣೆ ಮಾರ್ಗ, ನಿವಾರಣೆ ಮಾರ್ಗ ಅಷ್ಟಾಂಗ ಮಾರ್ಗ ಅಂದರೆ ಸಮ್ಮಾದಿಟ್ಟಿ, ಸಮ್ಮ ಸಂಕಲ್ಪ. ಸರಿಯಾಗಿ ನಮ್ಮ ಬದುಕು, ದೃಷ್ಟಿಕೋನ, ಬದುಕು ಕರೆಕ್ಟಾಗಿರ್ಬೇಕು. ಕರೆಕ್ಟಾಗಿ ಅಡ್ರೆಸ್ ಕರೆಕ್ಟಾಗಿ ಹೋಗ್ಬೇಕು. ಅಡ್ರೆಸ್ ಇಲ್ಲದೆ ಎಲ್ಲಿಗೂ ಹೊಟ್ಟೋದರಿ. ಆದ್ದರಿಂದ ನಮ್ಮ ಪ್ರಯಾಣ ಯಾವಾಗಲೂ ಕೂಡ ಸರಿಯಾದ ದೃಷ್ಟಿಕೋನ ಇಟ್ಕೊಂಡು ನೀವೇನು ಓದಬೇಕು, B.Ed ಚೆನ್ನಾಗಿ ಬೆಸ್ಟ್ ಟೀಚರ್ ಆಗಬೇಕು. ಎಲ್ಲ ಪಾಠ ಇರ್ಬೋದು, ಕರ್ನಾಟಕದಲ್ಲಿ ಯಾರೇ ಪಾಠ ಮಾಡ್ಬೋದು. ತಾಯಿ, ನಿನ್ನ ಹೆಸರು? BSc B.Ed ಏನು? ಅಂಜು ಅಮ್ಮ. ನಿನ್ನ ಪಾಠದಲ್ಲಿ ಹುಡುಗರು ಭಾಳ ಅದ್ಭುತವಾಗಿ ಬೆಳಬೇಕು, ಹೂವು ಅರಳಾಗ ಅರಳಬೇಕು, ಅಷ್ಟು ಚೆನ್ನಾಗಿ ಒಳ್ಳೆ ಟೀಚರ್ ಆಗಬೇಕು. ಲೀಡ್ರ್ ಆದ್ರೆ ಬೆಸ್ಟ್ ಲೀಡ್ರ್ ಆಗಿ, ರಾಜಕಾರಣ ಮಾಡ್ತೀರಾ ಬೆಸ್ಟ್ ಆದ, ಕುಟುಂಬನ ಚೆನ್ನಾಗಿ ನೋಡ್ಕೊಳ್ಳಿ. ಬದುಕು ಬಹಳ ಮುಖ್ಯ. Whether east or west, home is best ಅಂತ. ಎಲ್ಲಿಂದ ಎಲ್ಲಿಗೆ ಹೋಗಿ ನಮ್ಮ ಮನೆ ಬಹಳ ಮುಖ್ಯ. ಈ ಪರಿಸರದಲ್ಲಿ ಇಲ್ಲಿ ಹುಟ್ಟತಕ್ಕಂಥ ಮಕ್ಕಳು ಮಹಾಪುರುಷನು ಮಾಡಿದರ ಸೇವೆ ಊರು ಕೇರಿಗೆ ಧರ್ಮಕ್ಕೆ ಅವೆಲ್ಲ ಪುಣ್ಯ ಎಲ್ಲಿಗೂ ಹೋಯ್ತಾ ಆದರೆ ವಾಪಸ್ ಹಸುನಲ್ಲಿ ಹಾಲು ಕರತೀವಲ್ಲ, ಆ ರೀತಿ ಬರ್ತದೆ ವಾಪಸ್. ಅದಕ್ಕೆ ಅಂಬೇಡ್ಕರ್ ಅವರು ಬುದ್ಧಿಸಮ್ ಸಿ, ಅವರು ಇಂಡಿಯಾದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಒಂದು ಸಂದೇಶ ಕೊಡ್ತಾರೆ. "I think, I hope my people will dedicate everything for the cause of Buddhism" ಅಂತ. ಮನೆ ಕೆಲಸ ಕಾರ್ಯಗಳನ್ನ ಬಿಟ್ಟು ಧಮ್ಮಕ್ಕೆ ಕೆಲಸ ಮಾಡ್ತಿದಾರಲ್ಲ, ಪುಣ್ಯ ನಿಮ್ಮ ಮಕ್ಕಳಿಗೆ, ನಿಮ್ಮ ಮುಂದಿನ ಬದುಕಿ ಬಾಳ್ತಕ್ಕಂಥ ಮಕ್ಕಳ ಪುಣ್ಯ ಬರ್ತದೆ. ಸ್ವಲ್ಪ ಮೆಡಿಟೇಷನ್ ಮಾಡ್ಬೇಕು, ನೆಟ್ಟು ಕೂತ್ಕೊಂಡು ಉಸಿರಾಟ ನೋಡ್ಬೇಕು. ನಾನು ಹೇಳಿದ್ನಲ್ಲ, ಭಾಳ ಮುಖ್ಯ ಅಂದರೆ ಉಸಿರಾಟ ನೋಡೋದು. ಕಣ್ಣು ಮುಚ್ಚಿ ಉಸಿರು ನೋಡಿ ನೋಡೋಣ ಅಷ್ಟೇ. ಯಾವುದೇ ಯೋಚನೆ ಮತ್ತೆ ಉಸಿರು ನೋಡಿ, ಅದು ಹಿಂದಕ್ಕೆ ಹೋಯ್ತಾ ಮುಂದಕ್ಕೆ ಹೋಯ್ತಾ, ಪೂರ್ವಕಾಲ ಭೂತಕಾಲಕ್ಕೆ ಹೋಯ್ತಾ ಭವಿಷ್ಯಕ್ಕೆ ಹೋಯ್ತದ. ಆದರೆ ವರ್ತಮಾನದಲ್ಲಿ ಉಸಿರಾಟವನ್ನು ನೋಡಬೇಕು. ಅದು ನೋಡ್ತಾ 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 ನಮ್ಗೇನಾಗುತ್ತೆ ಅಂತ ಹೇಳಿದ್ರೆ ಒಂದು ಸಮಾಧಾನ ಆಯ್ತು. ಅದನ್ನು ಟ್ರ್ಯಾಂಕ್ವಿಲಿಟಿ, ಒಂದು ಕಾಮ್ನೆಸ್, ಒಂದು ಸಮಾಧಾನ ಆಯ್ತು. ಆದರೆ ಉಸಿರಾಟ ನಾವು ಉಸಿರಾಡ್ತೀನಿ ಅನ್ಬಾರ್ದು. ಪ್ರಕೃತಿ ದತ್ತವಾಗಿ ಉಸಿರಾಟ ನಡೀತದ, ಅದು ನೋಡಿ ಅಷ್ಟೇ. ಪ್ರಜ್ಞೆಯಿಂದ ನೋಡಿ, ಎಚ್ಚರ ನೋಡಿ. ನಾನು ನೋಡ್ತೀನಿ, ನಾನು ಅನ್ನೋದಲ್ಲ ಅಲ್ಲಿ, ಅಲ್ಲೇನಿಲ್ಲ. ಅದೇ ಎಚ್ಚರವಾಗಿ ಸ್ವಲ್ಪ ಉಸಿರಾಟ ನೋಡ್ಕೊಳ್ಳಿ. ಮತ್ತೆ ಉಸಿರು ನೋಡ್ತಾ ನೋಡ್ತಾ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಸಮಾಧಾನ ಬರ್ತದೆ. ಅಂದರೆ ಈ ದುಂಬಿ ಇದೆಯಲ್ಲ, ದುಂಬು ಹೂ ನೋಡಿಕೆ ಬರುತ್ತಲ್ಲ, ಆಗ ಮನಸ್ಸೆಲ್ಲ ಶರೀರ ಇಲ್ಲದ ಮನಸ್ಸೆಲ್ಲ ಅಲಿತಾ ಇರ್ತದೆ. ಅದು ಗುರುತಿಸುತ್ತೆ, ಹುಡುಕುತ್ತೆ, ಅದು ವಿತಕ್ಕ ಹೂ ನೋಡುತ್ತೆ, ವಿಚಾರ ಇನ್ನೂ ಹತ್ರ ಬರುತ್ತೆ, ಒಟ್ಟು ಪರಾಗ ಸುಖ ಆಗುತ್ತೆ, ಏಕಾಗ್ರತೆ ಆಗುತ್ತೆ, ಶರೀರ ಮನಸ್ಸು ಒಂದು ಸಮಾಗಮ ಆಗ್ತದೆ. ಹಾಗಾದಾಗ ಏನ್ ಹೇಳ್ತಾರೆ, ನಿಮಗೆ ಯಾವ್ದಾರ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು ಹೋಗ್ಲಿ ಬಿಟ್ಬಿಡ್ಬೇಕು. ಅದಕ್ಕೆ ನಾವು ನತ್ತಿಯಿಂದ ಪಾದ, ಪಾದದಿಂದ ನತ್ತಿ ಒಂದ್ಸರಿ ಸ್ಕ್ಯಾನ್ ಮಾಡಿಬಿಟ್ಟು ತಪ್ಪು ನೆಪ್ಪೆಲ್ಲ ಕ್ಷಮಿಸ್ಕೊಂಡು ಒಂದು ಸ್ವಲ್ಪ ಹಸನ್ಮುಖಿಗಳಾಗ ನಗೋದು ಕಲಿಬೇಕು. ನಗೋದಿದೆಯಲ್ಲ, it's a meditation. Laughing is a bit, smiling, release, relax ಎಲ್ಲ ಹೋಗ್ಲಿ ಬಿಡಿ. ಒತ್ತೆ ಕೂತಿ ಮೇಲೆ ಬೇಕಾದಷ್ಟು ಭಾರಗಳನ್ನ ಅವ್ರನ್ನೆಲ್ಲ ಬಿಟ್ಬಿಡಿ. ಲೋಭ, ಮೋಹ, ದ್ವೇಷ ನೋಡಿ ವೈರಿಗಳಿದ್ರಲ್ಲ, ಅವ್ರಿಗೆ ಒಳ್ಳೇದಲ್ಲಿ ಅಷ್ಟೇ. ಮೆತ್ತ ತಾಯಿ ತನ್ನ ಮಕ್ಕಳ ಕಾಪಾಡ್ತಾರೆ, ಆ ಪ್ರೀತಿನ ನಿಮಗೆ ಫಸ್ಟ್ ನಮಗಳಿಗೆ ನಾವು ಆ ಕರುಣೆಯನ್ನ ವಿಸ್ತರಣೆ ಮಾಡಿಕೊಂಡು ಆ ನಂತರ ನಿಮ್ಮ ಕುಟುಂಬ, ನಿಮ್ಮ ಸಮಾಜ, ನಿಮ್ಮ ದೇಶ, ಜಗತ್ತಿನ ಮಾನವ ಕೋಟಿಗೆಲ್ಲ ಸುಖವಾಗಿರಲಿ, ಪ್ರಾಣಿ ಪಕ್ಷಿ ಜೀವಿಗಳು ಸುಖವಾಗಿರಲಿ, ಸಕಾಲಕ್ಕೆ ಮಳೆ ಬೆಳೆಗೆ ಎಲ್ಲ ಜೀವಿಗಳು ಸುಖವಾಗಿರಲಿ, ಸಕಾಲಕ್ಕೆ ಮಳೆ ಬೆಳೆ ಕರ್ನಾಟಕ ರಾಜ್ಯ, ಭರತ ಖಂಡ, ನಮ್ಮ ನೆರೆಹೊರೆಯ ರಾಷ್ಟ್ರಗಳು, ಜಗತ್ತಿನ ಎಲ್ಲ ಮಾನವ ಕೋಟಿಗಳಾಗಲಿ ಅಂತ ಹೇಳ್ಬಿಟ್ಟು ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ಅಷ್ಟ ದಿಕ್ಕು, ಜಲಚರ ಪ್ರಾಣಿಗಳು ಎಲ್ಲಕ್ಕೂ ಒಳ್ಳೇದಾಗಲಿ ಅಂದ್ಬಿಟ್ಟು ಜಲಚರ ಪ್ರಾಣಿಗಳು ದುಃಖದಿಂದ ಬಿಡುಗಡೆಯಲ್ಲಿ, ದುರ್ಗತಿಯವರು ಸುಗತಿಗಳು, ಸುಗತಿಯಲ್ಲಿರ್ತಕ್ಕಂಥವ್ರು ಬುದ್ಧ ಮಾರ್ಗದಲ್ಲಿ ನಡೆದವರು ನಿಬ್ಬಾಣವನ್ನು ಪಡೆಯಲಿ ಅಂತ. ನಮ್ಮಲ್ಲಿ ಎಲ್ರಿಗೂ ಭಾರತ ಅಂದ್ರೆ ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರಿಗೂ ಒಂದೇ ಭಾರತ ಮಂದಿರ. ಅದನ್ನೇ ನಾವು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ ಅಂದ್ರೆ ಎಲ್ಲರೂ ಕೂಡ ಪ್ರಭುಗಳೇ, ಪ್ರಜೆಗಳು ಪ್ರಭುಗಳಾಗಬೇಕು. ಅಷ್ಟು ಪವರ್ ಸಂವಿಧಾನದಲ್ಲಿ ಕೊಟ್ಟರು ಬಾಬಾ ಸಾಹೇಬರು. ಆ ಪ್ರಜಾಪ್ರಭುತ್ವ ಉಳಿಸಿ ಬೆಳೆಸೋಣ. ಜಾತ್ಯತೀತ ಅಂದ್ರೆ ಜಾತಿ ಮತ ಧರ್ಮವನ್ನು ಮೀರಿ ರಾಷ್ಟ್ರ ಮುಖ್ಯ. ರಾಷ್ಟ್ರದ ಅಧೀನದಲ್ಲಿ ಜಾತಿ ಮತ ಧರ್ಮ ಬರ ಅಂಬೇಡ್ಕರ್ ಸಂದೇಶ ಏನಂತ ಹೇಳಿದ್ರೆ, ದೇಶದ ಮೇಲೆ ಜಾತಿ ಮತ ಧರ್ಮ ಹೋಗ್ಬಾರ್ದು, ಆ ದೇಶಕ್ಕೆ ಅಪಾಯ ಇದೆ. ರಾಷ್ಟ್ರ ಇಂಡಿಯಾ ಬಹಳ ಮುಖ್ಯ. ಇಂಡಿಯಾ ಬಹಳ, ಇಂಡಿಯಾ ದೇಶದ ರಿಪಬ್ಲಿಕ್ ಆಫ್ ಇಂಡಿಯಾದ ಕೆಳಗಡೆ ಧರ್ಮ ಇರಲಿ, ನಮ್ಮ ಎಲ್ಲವೂ ಕೂಡ ರಾಷ್ಟ್ರ ಮುಖ್ಯ ಅಂತ ಹೇಳ್ಬಿಟ್ಟು ಭರತಖಂಡವನ್ನು ಬುದ್ಧ ಮಾರ್ಗವನ್ನಾಗಿ, ಬುದ್ಧ ಮಾರ್ಗದ ನಡೆದ್ರಿಂದ ಎಲ್ಲರೂ ಎನ್ಲೈಟೆಡ್ ಸೊಸೈಟಿ, ಸುಖಿ ರಾಜ್ಯವನ್ನು ಕಟ್ಟಬೇಕು. ಅಂಬೇಡ್ಕರ್ ಕೆಲಸ ಅಶೋಕನ ಸುಖಿ ರಾಜ್ಯ ಕಟ್ಟಬೇಕು ಅಂತ ಅವರ ಆಸೆ. ಅದು ಎಲ್ಲರೂ ಸುಖವಾಗಿದ್ದರು. ಹಾಗೆ ಬುದ್ಧರ ಶಾಂತಿ, ಅಂಬೇಡ್ಕರ್ರ ಒಂದು ಸಬಲೀಕರಣ ಅಂತ ಹೇಳ್ತಾ ಇರ್ತೀನಿ. ಆ ಎಂಪವರ್ಮೆಂಟ್ ಆಗಲಿ, ಊಟ, ಬಟ್ಟೆ, ಮನೆ, ಮಠ, ಆಸ್ತಿಯನ್ನು ಚೆನ್ನಾಗಿ ಕಾಪಾಡಿಕೊಂಡು ಆಸ್ತಿ ಸಂಪಾದನೆ ಮಾಡಿ, ಆಸ್ತಿ ಅನುಭವಿಸಿ, ಸಾಲವಿಲ್ಲದೆ ಬದುಕಿ ನಿಷ್ಕಳಂಕವಾಗಿ ನಿಬ್ಬಾಣಿಸ್ಕೋತಾರೆ. ವಿಶ್ ಮಾಡ್ಬಿಡಿ. ಸಾಧು ಸಾಧು ಸಾಧು. ವಿಶ್ ಮಾಡ್ಬಿಡಿ. ಸಬ್ಬತ್ತಿ. ಹಾಂ.
ಮುಗಿಸೋಣ.
ಹಾಂ, ಅಯ್ಯಯ್ಯೋ,
ಚಿಕ್ಕದಾದ್ರೂ ಚೊಕ್ಕಾಗಿ
ಇದು ಚೆನ್ನಾಗಾಯ್ತು, ಒಳ್ಳೇದು ಒಳ್ಳೇದು. ಹಾಂ ಹಾಂ ಹಾಂ.
ಪ್ರಯೋಜನ ಮಾಡಿದ್ದೀರಾ. ಸೊ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧಮ್ಮ ಮಾರ್ಗದಲ್ಲಿ ಚೆನ್ನಾಗಿ ಧಮ್ಮವನ್ನು ತಿಳಿಯಿರಿ, ಕಲಿಯಿರಿ ಮತ್ತು ಅಭ್ಯಾಸ ಮಾಡಿ, ಆ ಮೂಲಕ ಧಮ್ಮದಲ್ಲಿ ಬೆಳೆಯಿರಿ. ಸೊ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯಗಳು ನಿಮ್ಮನ್ನು ನೆರಳಿನಂತೆ ಹಿಂಬಾಲಿಸಲಿ ಅಂತ ಹೇಳಿಕೊಂಡು ಬುದ್ಧ ಧಮ್ಮ ಸಂಘದ ಆಶೀರ್ವಾದ, ಇಡೀ ಸಂಘ, ಭಿಕ್ಷು ಸಂಘ ನಿಮಗೆ ಆಶೀರ್ವಾದವನ್ನು ಮಾಡಿ. ಭವತು ಸಬ್ಬ ಮಂಗಳಂ ರಕ್ಷಂತು
ಸಬ್ಬ ಮಂಗಳ ರಕ್ಕಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸದಾ ಸೋತಿ ಭವಂತು.
ಭವಂತು ತೇ.
ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಧಮ್ಮಾನುಭಾವೇನ ಸದಾ ಸೋತಿ ಭವಂತು.
ಭವತು ಸಬ್ಬ ಮಂಗಳಂ ಸಬ್ಬ ದೇವತಾ ಸಬ್ಬ ಭವಂತು ತೇ. ಭವತು ಸಬ್ಬ ಮಂಗಳಂ ಸಬ್ಬ ದೇವತಾ
ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವ ಸಬ್ಬ ಸಂಘಾನುಭಾವೇನ ಸದಾ ಸೋತಿ ಭವಂತು ತೇ.
ಸೋತಿ ಭವಂತು ತೇ. ಅಭಿವಾದನ
ತನಶೀಲಸ್ಸ ನಿಚ್ಚಂ ವುಡ್ಡಾಪಚಾಯಿ ಚತ್ತಾರೋ ಧಮ್ಮ ವಡ್ಡಂತಿ ಆಯವಣ್ಣೋ ಸುಖಂ ಆಯುರಾರೋಗ್ಯ ಸಂಪತ್ತಿ ಸಗ್ಗ ಸಂಪತ್ತಿ ಮೇವ ಅಥೋ ನಿಬ್ಬಾಣ ಸಂಪತ್ತಿ ಇಮಿನಾಚೆ ಸಮಿಜ್ಜತೋತಿ.
ಪಚಾಯಿ ಬಲಂ
ಹೇಳಿ ಸಾಧು ಹೇಳಿ. ಹೌದು, ಸಾಧು ಸಾಧು ಸಾಧು.
ಸಾಧು ಸಾಧು ಸಾಧು.
ಮಂಗಳ.